chickaballapur ನಗರಕ್ಕೂ ಯುಜಿಡಿ ಸಮಸ್ಯೆಗೂ ಬಿಡಿಸಲಾರದ ನಂಟು. ನಗರದಲ್ಲಿ ಪ್ರತಿನಿತ್ಯ ಯುಜಿಡಿ ಸಮಸ್ಯೆ ಎದುರಾಗ್ತಲೇ ಇದ್ದು, ಇದಕ್ಕೆ ಶಾಶ್ವತ ಪರಿಹಾರ ಹುಡುಕಲಾರದೆ ನಗರಸಭಾಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತೀವ್ರ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲೂ ದಿನ್ನೆ ಹೊಸಹಳ್ಳಿ ರಸ್ತೆ ಮತ್ತು ಜಿಲ್ಲಾಸ್ಪತ್ರೆ ವ್ಯಾಪ್ತಿಯಲ್ಲಿ ಈ ಸಮಸ್ಯೆ ತೀವ್ರವಾಗಿದ್ದು, ಇದಕ್ಕೆ ಶಾಶ್ವತ ಪರಿಹಾರಕ್ಕಾಗಿ ನಗರಸಭೆ ನಿರಂತರ ಪರದಾಡಿದ್ರೂ ಪರಿಹಾರ ಮಾತ್ರ ಸಿಗದ ಸ್ಥಿತಿ ನಿರ್ಮಾಣವಾಗಿದೆ. chickaballapur ನಗರದ ಪ್ರಶಾಂತ ನಗರದ ಮೂಲಕ ದಿನ್ನೆ ಹೊಸಹಳ್ಳಿಗೆ ಹಾದು ಹೋಗುವ ಮುಖ್ಯ ರಸ್ತೆಯಲ್ಲಿ ನಿರಂತರವಾಗಿ ಯುಜಿಡಿ ಸಮಸ್ಯೆ ಎದುರಾಗ್ತಿದೆ. ಇದಕ್ಕೆ ಕಾರಣ ಈ ಹಿಂದೆ ಯುಜಿಡಿ ಕಾಮಗಾರಿ ನಡೆಸಿದಾಗ ಅವೈಜ್ಞಾನಿಕ ಕಾಮಗಾರಿ ನಡೆದಿರೋದೇ ಆಗಿದೆ. ಮುಖ್ಯವಾಗಿ ಆಗಿನ ಜನಸಂಖ್ಯೆಗನುಗುಣವಾಗಿ ಪೈಪ್ಲೈನ್ ಹಾಕಲಾಗಿದ್ದು, ಅದನ್ನು ಹದಿನೈದು ಅಡಿಗೂ ಹೆಚ್ಚು ಆಳದಲ್ಲಿ ಪೈಪ್ಲೈನ್ ಅಳವಡಿಸಲಾಗಿದೆ. ಇದರಿಂದ ತಗ್ಗು ಪ್ರದೇಶದಿಂದ ಎತ್ತರಕ್ಕೆ ನೀರು ಹಾದು ಹೋಗಲು ಸಾಧ್ಯವಾಗದೆ ಮ್ಯಾನ್ಹೋಲ್ಗಳ ಮೂಲಕ ರಸ್ತೆಗೆ ಹರಿಯುವಂತಾಗಿದೆ. ಕಳೆದ ಒಂದು ವಾರಕ್ಕೂ ಹೆಚ್ಚು ಕಾಲದಿಂದ ದಿನ್ನೆ ಹೊಸಹಳ್ಳಿ ರಸ್ತೆಗೆ ಯುಜಿಡಿ ನೀರು ಹರಿತಾ ಇದ್ದು, ಪ್ರತಿನಿತ್ಯ ಈ ರಸ್ತೆ ಮೂಲಕ ಹಾದು ಹೋಗುವ ವಾಹನ ಸವಾರರು ಇದೇ ಯುಜಿಡಿ ನೀರಿನ ಸಿಂಚನದಲ್ಲಿ ಸಂಚರಿಸಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಒಂದು ವಾರದಿಂದ ನಗರಸಭಾ ಅಧಿಕಾರಿಗಳು ಹರಸಾಹಸ ಪಟ್ಟು ಸಮಸ್ಯೆ ಪರಿಹಾರ ಮಾಡಲು ಶ್ರಮಿಸ್ತಾ ಇದ್ದು, ಅದಕ್ಕೆ ಪರಿಹಾರ ಸಿಕ್ಕಿಲ್ಲ. ಇನ್ನು ಎರಡು ಸೆಕ್ಕಿಂಗ್ ಮತ್ತು ಜೆಟ್ಕಿಂಗ್ ಮಷೀನ್ ತಂದು ಕಟ್ಕೊಂಡಿರುವ ಯುಜಿಡಿ ಸ್ವಚ್ಛಗೊಳಿಸುವ ಪ್ರಯತ್ನವನ್ನು ನಗರಸಭಾ ಅಧ್ಯಕ್ಷ ಗಜೇಂದ್ರ ಮತ್ತು ಉಪಾಧ್ಯಕ್ಷ ನಾಗರಾಜ್ ಮಾಡಿದ್ರಾದ್ರೂ ಅದು ಲಾಭ ನೀಡಲಿಲ್ಲ. ಹಾಗಾಗಿ ಕಂಪ್ರೆಸರ್ಸ್ ತರಿಸಿ ಸ್ವಚ್ಛಗೊಳಿಸಲು ತೀರ್ಮಾನಿಸಲಾಗಿದ್ದು, ಸಮಸ್ಯೆ ಮುಂದುವರೆದಿದೆ. ಈ ವೇಳೆ ಸ್ಥಳಕ್ಕೆ ಭೇಟಿ ನೀಡಿದ ನಗರಸಭಾ ಅಧ್ಯಕ್ಷ ಗಜೇಂದ್ರ ಮಾತನಾಡಿ, ಕಳೆದೊಂದು ವಾರದಿಂದ ದಿನ್ನೆ ಹೊಸಹಳ್ಳಿ ರಸ್ತೆಯಲ್ಲಿ ಯುಜಿಡಿ ಸಮಸ್ಯೆ ಎದುರಾಗಿದೆ. ಇದು ಕಳೆದ ಹಲವು ವರ್ಷಗಳಿಂದ ಪದೇ ಪದೇ ಎದುರಾಗ್ತಿರುವ ಸಮಸ್ಯೆಯಾಗಿದೆ. ನಾಲ್ಕೈದು ವಾರ್ಡ್ಗೆ ಸಂಬಂಧಿಸಿ ಮುಖ್ಯ ಪೈಪ್ಲೈನ್ ಸಂಪರ್ಕ ಇದಾಗಿರುವ ಕಾರಣ ಸಮಸ್ಯೆಯಾಗಿದೆ. ಪೈಪ್ಲೈನ್ ಚಿಕ್ಕದಾಗಿದ್ದು ನಗರದಾದ್ಯಂತ ಈ ರೀತಿ ಸಮಸ್ಯೆ ಎದುರಾಗ್ತಿದೆ. ಯುಜಿಡಿ ಸಮಸ್ಯೆ ನಿವಾರಣೆಗಾಗಿ ಪ್ರಸ್ತುತ ಮೂವತ್ತು ಕೋಟಿ ಅನುದಾನ ಬಂದಿದೆ. ಹದಿನೈದು ಅಡಿ ಆಳದಲ್ಲಿ ಪೈಪ್ಲೈನ್ ಹಾಕಿರುವ ಕಾರಣ ಸಮಸ್ಯೆ ಪುನರಾವರ್ತನೆಯಾಗ್ತಿದೆ. ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ಈ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಎಸ್ಟಿಪಿ ಹೊಸ ಪ್ಲಾನ್ಸ್ಗೆ ಅನುಮತಿ ಸಿಕ್ಕರೆ ಈ ಎಲ್ಲಾ ಸಮಸ್ಯೆಗೂ ಶಾಶ್ವತ ಪರಿಹಾರ ಸಿಗಲಿದೆ ಅಂತ ಹೇಳಿದ್ರು.
ಇವತ್ತೇನು ದಿನ್ನೆ ಹೊಸಳ್ಳಿ ರಸ್ತೆ ಬ್ಲಾಕ್ ಆಗಿದೆ ಒಂದು ವಾರದಿಂದ. ಇದು ಸತತವಾಗಿ ಸುಮಾರು ವರ್ಷಗಳಿಂದ ಬ್ಲಾಕ್ ಆಗ್ತಾನೆ ಬರ್ತಾ ಇದೆ. ಇದು ಹೊಸದಾಗಿ ನಾವು ಒಂದು ಎಸ್ಟಿಮೇಟ್ ಮಾಡ್ಕೊಂಡಿದ್ದೀವಿ, ಹೊಸ ಪೈಪ್ಲೈನ್ ಮಾಡ್ಬೇಕಂತೇಳಿ ಎಲ್ಲ ಒಂದು ಅನುಮೋದನೆ ಎಲ್ಲ ತೆಗೆದುಕೊಂಡಿದ್ದೀವಿ. ಇದೇನಾಗಿದೆ ಅಂದರೆ ಏರಿಯಾ ಸು ಸುಮಾರು ಒಂದು ನಾಲ್ಕೈದು ವಾರ್ಡ್ಗೆ ಸಂಬಂಧಪಟ್ಟಿರೋ ಮೈನ್ ಲೈನ್ ಆಗಿದೆ. ಇದು ಆರು ಇಂಚ್ ಪೈಪ್ಲೈನ್ ಹಾಕಿದ್ದಾರೆ. ಆಗ ಏನು ಯು ಜಿ ಡಿ ಹೊಸದಾಗಿ ಮಾಡಿದಾಗ ಇದು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದೂವರೆ ಅಡಿಗಿಂತ ಹೆಚ್ಚು ಪೈಪ್ಲೈನು ಡಯ ಹಾಕಿದ್ರೇನೆ ಮಾತ್ರನೇ ಇದು ಬ್ಲಾಕ್ ಆಗದಿರೋ ಕಾಣುತ್ತೆ. ಈಗ ನಗರದಲ್ಲಿ ಸುಮಾರು ಭಾಗಗಳಲ್ಲಿ ಇದೇ ಥರ ಬ್ಲಾಕ್ ಆಗ್ತಾ ಇದೆ. ಯಾಕಂದ್ರೆ ಅವಾಗ ಪಾಪ್ಯುಲೇಷನ್ ಕಡಿಮೆ ಇದ್ದಾಗ ಸಣ್ಣ ಪೈಪ್ ಹಾಕಿದ್ರು, ಈಗ ಪಾಪ್ಯುಲೇಷನ್ ಹೆಚ್ಚಾಗಿದೆ chickaballapur ನಗರ.
ಅತಿ ವೇಗವಾಗಿ ಬೆಳೀತಾ ಇರೋದ್ರಿಂದ ಯು ಜಿ ಡಿ ವ್ಯವಸ್ಥೆ ಇನ್ನೂ ಅಲ್ಲಲ್ಲೇ ಸುಮಾರು ಬದಲಾವಣೆ ತರಬೇಕು. ಈಗ ನಮಗೆ ಒಂದು ಮೂವತ್ತು ಕೋಟಿ ಅನುದಾನ ಬಿಡುಗಡೆ ಆಗಿದೆ. ಅದೆಲ್ಲ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ನಾವು ಒಂದು ಎಸ್ ಟಿ ಪಿ ಕೂಡ ಹೊಸದಾಗಿ ಮಾಡ್ಕೊಳ್ಬೇಕು. ಅದರಿಂದ ಸ್ವಲ್ಪ ಅಲ್ಲಲ್ಲಲ್ಲಿ ಸಮಸ್ಯೆ ಕಂಡು ಬರ್ತಾ ಇದೆ. ಅದು ನಮ್ಮ ಎಲ್ಲ ಯು ಜಿ ಡಿ ಸಿಬ್ಬಂದಿಯವರು ಕಾಲ ಕಾಲಕ್ಕೆ ಎಲ್ಲ ಹೋಗಿ ನಾವು ಎಲ್ಲ ಅಲ್ಲಿ ಕ್ಲಿಯರ್ ಮಾಡೋ ಅಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಉಪಾಧ್ಯಕ್ಷ ನಾಗರಾಜ್ ಮಾತನಾಡಿ, ನಾಲ್ಕು, ಐದು, ಆರನೇ ವಾರ್ಡುಗಳು ಸಂಧಿಸುವ ಜಾಗ ದಿನ್ನೆ ಹೊಸಹಳ್ಳಿ ಮುಖ್ಯ ರಸ್ತೆಯಾಗಿದ್ದು, ಜನಸಂಖ್ಯೆ ಹೆಚ್ಚಾಗಿ ಪೈಪ್ಲೈನ್ ಕಿರಿದಾಗಿರುವ ಕಾರಣ ಇಲ್ಲಿ ಪದೇ ಪದೇ ಸಮಸ್ಯೆ ಎದುರಾಗ್ತದೆ. ಪ್ರಸ್ತುತ ನಗರಸಭೆಗೆ ಬಂದಿರುವ ಮೂವತ್ತು ಕೋಟಿ ಅನುದಾನಕ್ಕೆ ಕ್ರಿಯಾ ಯೋಜನೆ ಸಿದ್ಧಪಡಿಸಬೇಕಿತ್ತು. ಆದರೆ ಅದಕ್ಕೂ ಮೊದಲೇ ತಮ್ಮ ಅವಧಿ ಮುಕ್ತಾಯದ ಹಂತಕ್ಕೆ ಬಂದಿದೆ. ಐದು ಎಕರೆ ಜಾಗವನ್ನ ಎಸ್ಟಿಪಿ ಪ್ಲಾಂಟ್ ನಿರ್ಮಾಣಕ್ಕೆ ನೀಡುವಂತೆ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಮನವಿ ಮಾಡಲಾಗಿದೆ. ಜಿಲ್ಲಾಧಿಕಾರಿಗಳು ಅದಕ್ಕೆ ಒಪ್ಪಿಗೆ ನೀಡಿ ಅದು ಪೂರ್ಣಗೊಂಡ್ರೆ ಈ ಭಾಗದ ಯುಜಿಡಿ ಸಮಸ್ಯೆ ಪರಿಹಾರವಾಗಲಿದೆ ಅಂದರು.
ನಮ್ಮ ಐದನೇ ವಾರ್ಡು ಮತ್ತು ನಾಲ್ಕನೇ ವಾರ್ಡು ಮತ್ತು ಆರನೇ ವಾರ್ಡು ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಮನೆಗಳು ಬರ್ತವೆ. ಇದು ಸತತವಾಗಿ ಸಮಸ್ಯೆಗಳು ಎರಡು ತಿಂಗಳಿಗೊಂದು ಮೂರು ತಿಂಗಳಿಗೊಂದು ಸಾರಿ ಬರ್ತಾನೆ ಇದೆ. ಕಾರಣ ಏನಂತ ಹೇಳಿದ್ರೆ, ಹಿಂದೆ ಜನಸಂಖ್ಯೆ ಕಡಿಮೆ ಇದ್ದಂಥ ಸಮಯದಲ್ಲಿ ಮಾಡಿರ್ತಕ್ಕಂಥ ಏನು ಈಗ ಕಾಮಗಾರಿ ಇದೆ, ಈಗ ಜನಸಂಖ್ಯೆ ದಟ್ಟವಾಗಿ ಬೆಳೆದಿದೆ. ಇಂಥ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬ ಜನಪ್ರತಿನಿಧಿ ಕೂಡ ಅವರ ಆದ್ಯ ಕರ್ತವ್ಯ ಆಗಿರುತ್ತೆ. ಇಲ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡಬೇಕಾಗ್ತದೆ. ಅದು ನಮ್ಮ ಅವಧಿ ಕೂಡ ಇನ್ನೇನು ಮುಗಿಯೋ ಹಂತದಲ್ಲಿದೆ. ಇಂಥ ಒಂದು ಸಂದರ್ಭದಲ್ಲಿ ಕೂಡ ನಾವು ಕೂಡ ಸುಮಾರು ಹದಿಮೂರು ತಿಂಗಳ ಅವಧಿ ಸಿಕ್ಕಿದ್ದ ಸಮಯದಲ್ಲಿ ಸುಮಾರು ಮೂವತ್ತು ಕೋಟಿ ಅನುದಾನ ಕೂಡ ಬಂತು. ಅದರಿಗೆ ಏನು ಕ್ರಿಯಾಯೋಜನೆ ಮಾಡ್ಕೋಬೇಕಿತ್ತು ಅದನ್ನೆಲ್ಲನೂ ಎಲ್ಲ ಕ್ರಿಯಾಯೋಜನೆ ಕೂಡ ತಯಾರಿ ಆಯಿತು. ಆದರೆ ಇಲ್ಲಿ S T P plant clear ಆಗಲಿಲ್ಲ. ಎಸ್ ಟಿ ಪಿ ಪ್ಲಾಂಟು ಅದ್ರಿಗೆ ಒಂದು ಐದು ಎಕರೆ ಬೇಕು ಅಂತೇಳಿ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಅಧ್ಯಕ್ಷರು ಒಂದು ವಿಶೇಷ ಸಭೆಯಲ್ಲಿ ತೀರ್ಮಾನ ಮಾಡಿ ಕಳಿಸಿರೋ ಅಂಥದ್ದಿದೆ. ಅದು ಆದಷ್ಟು ಬೇಗ ಆಗಿದ್ದೆ ಅಂದ್ ಆಗಿದೆ ಅಂದರೆ ನಿಜವಾಗ್ಲೂ ಈ ಜೈಭೀಮ್ ನಗರ ಮತ್ತು ಈ ಪ್ರಶಾಂತ್ ನಗರ, ಆಮೇಲೆ ಈ ನಕ್ಕಲಕುಂಟೆ ಹಲವು ಎಂಟನೇ ವಾರ್ಡ್ ಅಥವಾ ಹಲವಾರು ಜಾಗಗಳಲ್ಲಿ ಪದೇ ಪದೇ ಮರುಕಳಿಸ್ತಾನೆ ಇದೆ ಇಂಥ ಒಂದು ಯು ಜಿ ಡಿ ಸಮಸ್ಯೆ. ಇಂಥ ಒಂದು U G U G D ಸಮಸ್ಯೆಗೆ ಮುಕ್ತಿ ಸಿಗಬೇಕು ಅಂತ ಹೇಳಿದ್ರೆ ಇಲ್ಲಿ ಪಕ್ಷಾತೀತವಾಗಿ ಜನರ ಪರವಾಗಿ ಕೆಲಸ ಮಾಡೋ ಅಂಥದ್ದನ್ನ ಎಲ್ಲರೂ ಮಾಡಬೇಕಾಗಿದೆ. ಆ ದಿನ ಕೂಡ ಅಂತ ದಿನ ಎದುರು ಬರಲಿ ಅಂತೇಳಿ ನಾನು ಬಯಸ್ತೀನಿ.
Marasanahalli Narayanaswamy, Royals Kannada.